ಎನ್ ಟಿವಿ ನ್ಯೂಸ್ ಚಿಂತಾಮಣಿ ವೀಕ್ಷಕರಿಗೆ ಸ್ವಾಗತ ಕೋಲಾರದ ನಾರಾಯಣ ಹಾರ್ಟ್ ಸೆಂಟರ್ನಲ್ಲಿ ಸಿಗುವ ಸೌಲಭ್ಯಗಳ ಸದ್ಬಳಕೆ ಮಾಡಿಕೊಳ್ಳಬೇಕು ಡಾಕ್ಟರ್ ಯಶವಂತ್ ಹೌದು ವೀಕ್ಷಕರೇ ಕೋಲಾರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಬಳಿ ನಾರಾಯಣ ವೃದ್ಧಿಯಾಲಯ ಆರಂಭವಾಗಿ ಹದಿನಾಲ್ಕು ವರ್ಷಗಳು ಕಳೆಯುತ್ತಿರುವ ಹಿನ್ನೆಲೆಯಲ್ಲಿ ಸಂಸ್ಥೆಯಿಂದ ಸಾರ್ವಜನಿಕರಿಗೆ ನೀಡುತ್ತಿರುವ ಉತ್ತಮ ಸೇವೆ ಹಾಗೂ ಸೌಲಭ್ಯಗಳ ಬಗ್ಗೆ ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು ಎಸ್ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೋಲಾರ ಜಿಲ್ಲಾ ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಹೃದಯ ತಜ್ಞರಾದ ಡಾಕ್ಟರ್ ಯಶವಂತ್ ಎಎಲ್ ಅವರು ಮಾತನಾಡಿ ಸುಮಾರು ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಹದಿನೈದು ಸಾವಿರ ಹೃದಯ ರೋಗಿಗಳಿಗೆ ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ ಸ್ಟಂಟ್ ಅಳವಡಿಕೆ ಒಂದೂವರೆ ಲಕ್ಷ ಮಂದಿಗೆ ಒಳ ಮತ್ತು ಹೊರ ರೋಗಿಗಳಿಗೆ ಚಿಕಿತ್ಸೆ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಆರೋಗ್ಯ ವಿಮೆ ಹಾಗೂ ಮತ್ತಿತರ ಸೌಲಭ್ಯಗಳು ಇವೆ ಬಿಪಿಎಲ್ ಕಾರ್ಡ್ ಹೊಂದಿರುವವರಿಗೆ ಉಚಿತ ಚಿಕಿತ್ಸೆ ಇದೆ ಆಸ್ಪತ್ರೆಯಲ್ಲಿ ದೊರೆಯುವಂತಹ ಯೋಜನೆಗಳು ಸರ್ಕಾರಕ್ಕೆ ಸಂಬಂಧಿಸಿದಂತೆ ಆಯುಷ್ಮಾನ್ ಭಾರತ್ ಕಾರ್ಡ್ ಜ್ಯೋತಿ ಸಂಜೀವಿನಿ ಭಾರತ್ ಅರ್ಥ್ ಮೋವರ್ಸ್ ಲಿಮಿಟೆಡ್ ಮುಂತಾದ ಯೋಜನೆಗಳು ಮತ್ತು ಆಸ್ಪತ್ರೆಯಲ್ಲಿ ಲಭ್ಯವಿರುತ್ತೆ ಅಂತ ತಿಳಿಸಿದರು ಅದೇ ರೀತಿಯಾಗಿ ಆರ್ಎಲ್ ಜಾಲಪ ನಾರಾಯಣ ಹೆಲ್ತ್ ಸೆಂಟರ್ನಲ್ಲಿ ಹೃದಯ ಶಾಸ್ತ್ರಚಿಕಿತ್ಸೆ ಮಕ್ಕಳಿಗೆ ಮತ್ತು ಪ್ರೌಢ ವಯಸ್ಸಿನವರಿಗೆ ಹೃದಯ ಬಡಿತ ಸಮಸ್ಯೆಯ ಚಿಕಿತ್ಸೆ ಮತ್ತು ಅದರ ಚಿಕಿತ್ಸೆಯ ಗಮನ ಹೃದಯ ನಾಳಿನ ಶಸ್ತ್ರಚಿಕಿತ್ಸೆ ಮಕ್ಕಳಿಗೆ ಮತ್ತು ವಯಸ್ಕರಿಗೆ ಹೃದಯದ ಎದೆಗೂಡಿನ ಶಸ್ತ್ರಚಿಕಿತ್ಸೆ ಮತ್ತು ಮಕ್ಕಳಿಗೆ ಪ್ರೌಢ ವಯಸ್ಸಿನವರಿಗೆ ಹೃದಯ ಆರೋಗ್ಯ ತಪಾಸಣೆ ಸೌಲಭ್ಯಗಳ ಜೊತೆಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೃದಯದ ತುರ್ತು ಸೇವೆಗಳು ನಮ್ಮಲ್ಲಿ ಲಭ್ಯವಿರಲಿದ್ದು ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದರು ಈ ಸಂದರ್ಭದಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಶಶಿಧರ್ ಕೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ವೆಂಕಟರಾಮರೆಡ್ಡಿ ನರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಜಾಸ್ತಿ ಆಗ್ತಾ ಇರೋ ಕಾರಣ ಸೊ ನಮ್ಮ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಮ್ಮ ನಮಗೆ ಹತ್ತಿರದಲ್ಲಿರುವಂಥ ನಾರಾಯಣ ಇಲ್ಲಿ ಯಾವ ಥರ ಫೆಸಿಲಿಟೀಸ್ ಇರುತ್ತೆ ಯಾವ ಥರ ನಾವು ಪ್ರೊಸೀಜರ್ಸ್ ಮಾಡ್ತೀವಿ ಹೃದಯಕ್ಕೆ ಯಾವ ಥರ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಅಂತ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಇವತ್ತು ಈ ಪತ್ರಿಕಾ ಕೋಷ್ಠವನ್ನು ಕರೆದಿರೋದು ಸೊ ಮೊದಲಿಗೆ ಇವತ್ತಿಗೆ ಹದಿನಾಲ್ಕು ವರ್ಷ ನಾವು ಕಂಪ್ಲೀಟ್ ಮಾಡಿದ್ದೀವಿ ಕೋಲಾರ ఓపన్ హార్ట్ సర్జరి అతను సార్ జనకి ఓపన్ ఆర్ట్ సర్జర కూడా ఓపన్ ఆర్ట్ సర్జరియల్ నాకు బైపాస్ ఆపరేషన్ ఆగిర్బు వ్యాగ్ ఆపరేషన్ ఆగి మళ్ళీ హార్ట్లో హోల్ హోల్న క్లోస్ మా ఎస్ డి క్లోజర్ అంతే బిఎస్ డి క్లోజర్ అయితే మక్ళీ సర్జరీస్ ఆగి అంజోగ్రామ్ ఆంజోఫ్లాస్టిక్స్ యవగా హార్ట్ అటాక్ ఆగితే హృదయంలో రక్త హెట్టి ఆ ఎప్పుగట్టిలో రక్తాన్ని కరపించి అది ట్రీటెంట్ ఫెసిలిటీస్ ఇది ಆಲ್ಮೋಸ್ಟ್ ಹತ್ತು ಸಾವಿರ ಜನ ಇದುವರೆಗೂ ಜನಕ್ಕೆ ಈ ಪ್ರೊಸೀಜರ್ ನಾವು ಮಾಡಿರ್ಬೋದು ಸೊ ಇವತ್ತು ಇಲ್ಲಿ ನಾವು ಸೇರಿರೋ ಕಾರಣ ಏನು ಯಾವ ತರ ಫೆಸಿಲಿಟೀಸ್ ಅವೈಲೇಬಲ್ ಇದೆ ಕೆಲವು ಜನಗಳಿಗೆ ಅವೇರ್ನೆಸ್ ಇಲ್ಲ ಸೊ ಹೃದಯ ಸೆಂಟರ್ ಹಾರ್ಟ್ ಸೆಂಟರ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ನಾವು ಒಂದು ಯಾರಾದ್ರೂ ಉದಯ ಗಾತ ಉದಯ ಗಾತ ಆದಾಗ ಹಾರ್ಟ್ ಅಟ್ಯಾಕ್ ಆದಾಗ ಬಂದಾಗ ನಾವು ಮಾಡೋದೇನು ಒಂದು ಸ್ಟೆಬಿಲೈಸೇಷನ್ ಅಂತ ಪಾರ್ಟ್ ಕರಗಿಸೋ ಅಂತ ಇಂಜೆಕ್ಷನ್ಸ್ ಕೊಟ್ಟು ಸ್ಟೆಬಿಲೈಸ್ ಮಾಡಿ ಆ್ಯಂಜಿಯೋಗ್ರಾಮ್ ಅಂತ ಪ್ರೊಸೀಜರ್ ಮಾಡ್ತೀವಿ ಆ್ಯಂಜಿಯೋಗ್ರಾಮ್ ಅಂತ ಹೇಳಿದ್ರೆ ಹಾರ್ಟಲ್ಲಿ ಬ್ಲಾಕೇಜ್ ಎಷ್ಟಿದೆ ಅಂತ ನೋಡುವಂಥದ್ದು ಆ ಬ್ಲಾಕೇಜ್ ಇರೋದ್ರ ಪ್ರಕಾರ ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತೀವಿ ಬ್ಲಾಕೇಜ್ ಕ್ರಿಟಿಕಲ್ ಆಗಿದ್ದರೆ ಆ್ಯಂಜಿಯೋಗಾಸ್ತಿ ಅಂತ ಪ್ರೊಸೀಜರ್ ಮಾಡ್ತೀವಿ ಅಥವಾ ಮಲ್ಟಿಪಲ್ ಬ್ಲಾಕೇಜ್ ಬ್ಲಾಕೇಜಸ್ ಇದ್ದರೆ ಬೈಪಾಸ್ ಸರ್ಜರಿ ಒಳಗಾಗಬೇಕು ಬಂದು ಎರಡನೇದು ನಮ್ಮ ಸುತ್ತಮುತ್ತ ಇರುವಂಥ ರೈತರ ಬ ರೈತ ಬಂಧುಗಳಿಗೆ ನಮ್ಮಲ್ಲಿ ಎಲ್ಲ ರೀತಿಯಾದ ಸ್ಕೀಮ್ಸ್ ಅವೈಲೇಬಲ್ ಇದೆ ಇಚ್ಛೆ ಆಗಿದ್ದರೆ ಬರೀ ಗೌರ್ಮೆಂಟ್ ಆಸ್ಪತ್ರೆಗಳ ಮಾತ್ರ ಸ್ಕೀಮ್ಸ್ ಅವೈಲೇಬಲ್ ಇರುತ್ತೆ ಈಗ ನಮ್ಮ ನಾರಾಯಣ ಹೃದಯದಲ್ಲಿ ಬಿ ಪಿ ಎಮ್ ಕಾರ್ಡ್ ಸ್ಕೀಮಲ್ಲಿ ಪ್ರತಿಯೊಂದು ಹೃದಯಕ್ಕೆ ಸಂಬಂಧಪಟ್ಟಂತೆ ಟ್ರೀಟ್ಮೆಂಟ್ ಫ್ರೀ ಆಗಿರ್ತಾರೆ ಅವರು ಕಟ್ಟಬೇಕಾಗಿರೋ ಗೌರ್ಮೆಂಟ್ ನಿಗದಿಪಡಿಸಿರುವಂಥ ನಾಲ್ಕು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕಾಗುತ್ತೆ ಅದರಲ್ಲಿ ಅವರು ಡಿಸ್ಚಾರ್ಜ್ ಆಗಬೇಕಾದ್ರೆ ನಾಲ್ಕು ಸಾವಿರ ರೀಫಂಡ್ ಆಗುತ್ತೆ ಪ್ಲಸ್ ಒಂದು ವಾರಕ್ಕೆ ಆಗುವಷ್ಟು ಮಾರ್ಕೆಟ್ ಕೂಡ ಕೊಡ್ತಾ ಇದ್ದಾರೆ ಬಿ ಪಿ ಎಲ್ ಕಾರ್ಡ್ ಸ್ಕೀಮ್ ಎರಡನೇ ಸ್ಕೀಮ್ ಇಲ್ದಿರೋ ಇನ್ಶೂರೆನ್ಸಸ್ ಇದ್ದರೆ ಯಾರಾದರೂ ಹೆಲ್ತ್ ಇನ್ಶೂರೆನ್ಸಸ್ ಸುಮಾರು ಜನ ಏನೋ ಕಂಪ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಸೊ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಿರ್ಬೋದು ಎಲ್ಲ ರೀತಿಯಾದ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕೂಡ ನಾರಾಯಣ ಜಿಲ್ಲೆಯಲ್ಲಿ ಅವೈಲೇಬಲ್ ಇದೆ ಅದ್ರ ಜೊತೆಗೆ ಚಿಂತಾಮಣಿಯಲ್ಲಿರುವಂಥ ಪೇಷಂಟ್ಸ್ಗೆ ಯೂಸ್ ಆಗಲಿ ಸುಮಾರು ಹನ್ನೊಂದು ವರ್ಷದಲ್ಲಿ ನಾವು ಚಿಂತಾಮಣಿಯಿಂದ ಹಲವಾರು ಕೆಲವು ಸಾವಿರ ಪೇಷೆಂಟ್ಸ್ನ ಹೊರತು ಅವ್ರಿಗೆ ಯೂಸ್ ಆಗಲಿ ಅಂತ ಪ್ರತಿ ಮೊದಲನೇ ಸೋಮವಾರ ಮೂರನೇ ಸೋಮವಾರ ಚಿಂತಾಮಣಿಯಲ್ಲಿ ಇರುವಂಥ ಮೈಸೂರು ಆಸ್ಪತ್ರೆಗೆ ನಾವು ಕನ್ಸಲ್ಟೇಷನ್ಗೆ ಬರ್ತಾ ಇದೆ ಆವತ್ತಿನ ದಿನ ಅಲ್ಲಿರೋ ಪೇಷಂಟ್ಸೇ ಕೊಡ್ತೀವಿ ಅಂತ ಪ್ರತಿಯೊಂದು ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆಯಿಂದ ಆಗಿರ್ಬೋದು ಬೇರೆ ಪ್ರೈವೇಟ್ ಆಸ್ಪತ್ರೆಗಳಿಂದ ಕೂಡ ನಮಗೆ ಕನ್ಸಲ್ಟೇಷನ್ಗೆ ಕಳಿಸ್ತಾ ಇದ್ದಾರೆ ಪ್ಲಸ್ ಮಕ್ಕಳನ್ನು ಕೂಡ ನಮ್ಮ ಹತ್ರ ಕಳಿಸ್ತಾರೆ ಯಾಕೆ ಟೈಮ್ಸ್ ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಿರಲ್ಲ ಆಟಲ್ಲಿ ಸಾಧ್ಯತೆ ಸಾಧ್ಯತೆಗಳಿರುತ್ತೆ ಅದನ್ನು ಕೂಡ ನೋಡೋಕ್ಕೆ ನಮ್ಮ ಹತ್ರ ಕಳಿಸ್ತಾರೆ ಸೊ ಮೊದಲನೇ ಸೋಮವಾರ ಮೂರನೇ ಸೋಮವಾರ ಚಿಂತಾಮಣಿ ನಾವು ಬರ್ತಾ ಇದ್ದೀವಿ ಒಂದು ಎರಡನೇ ನಮ್ಮ ನಾರಾಯಣನೇ ಹೇಳ್ತಾರೆ ಈಗ ನಿಮ್ಮ ಪತ್ರಕರ್ತರಿಗಾಗಿರ್ಬೋದು ಅಥವಾ ಜನರಲ್ ಪಬ್ಲಿಕ್ಗಾಗಿರ್ಬೋದು ಸಿ ಪಿ ಆರ್ ಟ್ರೈನಿಂಗ್ ಅವೇರ್ನೆಸ್ ಕೂಡ ನಾವು ಮಾಡ್ತೇವೆ ಸಿ ಪಿ ಆರ್ ಟ್ರೈನಿಂಗ್ ಅಂದರೆ ಏನು ಅಂದರೆ ಯಾರೋ ಒಬ್ಬರು ನಿಮ್ಮ ನಿಮ್ಮಲ್ಲಿ ವಿಮಾನ ಸುತ್ತಮುತ್ತ ಇರೋದು ಸಡನ್ನಾಗಿ ಕುಸಿದು ಬಿದ್ದರೆ ಏನು ಮಾಡಬೇಕು ಅಂತ ಆಗೋದಿಲ್ಲ ಬ್ಲ್ಯಾಂಕ್ ಆಗಬೇಕು ಆವಾಗ ಯಾವ ಥರ ನಾವು ಮಾಡಬೇಕು ಸಿ ಪಿ ಆರ್ ಕಾರ್ಡಿಯೋಗಳ ಮೇಲೆ ರಿಸಸ್ಟೇಷನ್ ಯಾವ ಥರ ಕೊಡಬೇಕು ಅದು ಪ್ರಾಣ ಯಾವ ಥರ ಉಳಿಸಬೇಕು ಅಂದರೆ ಉಳಿಯುತ್ತಾರೆ ಇಲ್ಲ ಅದು ಸೇ ನಮ್ಮ ಪ್ರಯತ್ನ ನಾವು ಮಾಡಬೇಕು ಸೊ ಆ ಥರ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ನಮ್ಮ ನಾರಾಯಣಪುರ ನಮ್ಮಿದ್ವಿ ಸೊ ಇವತ್ತು ಈ ಪತ್ರಿಕಾ ಕೋರ್ಸ್ಕೊಂಡು ರೀಸನ್ ಇದೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಸೊ ಏನಾದರೂ ನಿಮ್ಮ ಕ್ವೆಶನ್ಸ್ ಏನಾದರೂ ನಾವು ಆನ್ಸರ್ ಮಾಡ್ತೀವಿ ಬಾಯ್ಸ್ ಆ ಕಾಲೇಜಲ್ಲಿ ಒಂದು ಸಿ ಬಿ ಆರ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಆಲ್ರೆಡಿ ನೋಡ್ಕೊಂಡಿದ್ದೀನಿ ಐ ತಿಂಕ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಆಮೇಲೆ ಆವಾಗವಾಗ ರೀಸೆಂಟಾಗಿ ಎಸ್ ಟಿ ಆಸ್ಪತ್ರೆಯಲ್ಲಿ ಒಂದು ಕ್ಯಾಂಪನ್ನು ಮಾಡಿದ್ವಿ ಫ್ರೀ ಕ್ಯಾಂಪನ್ನು ಇದು ಅಲ್ಲಿರೋ ನಾನು ಹೇಳಿದಂಗೆ ಮೊದಲನೇ ಸೋಮವಾರ ಮೂರನೇ ಸೋಮವಾರ ಮೈಸೂರು ಆಸ್ಪತ್ರೆಗೆ ಎವ್ರಿ ಮಂತ್ ನಾವು ಬರ್ತಾ ಇದ್ವಿ ಸೊ ಹದಿನೈದು ದಿವ್ಸಕ್ಕೆ ಒಂದ್ಸರಿ ನಾವು ಚಿಂತಾಮಣಿಗೆ ಮಳಿಗೆ ಒಂದು ಹನ್ನೆರಡು ವರೆ ಒಂದು ಗಂಟೆ ಬರ್ತೀವಿ ಮೂರು ಮೂರು ವರೆ ಹೋಗಿ ಇರ್ತೀವಿ ಆವಾಗ ಬಂದು ಅವ್ರಿಗೆ ಏನಿದೆಯೋ ಒಂದು ಆಟೋ ಮಳೆ ಏನಾದರೂ ರೆಕಾರ್ಡ್ಸಿದ್ರೆ ತೊಗೊಂಡ್ಬಂದು ಹತ್ರ ಕನ್ಸಲ್ಟೇಷನ್ ಮಾಡಬೋದು ಅದಲ್ಲದಿರ ಫ್ರೀ ಕ್ಯಾಂಪ್ಸ್ ಕೂಡ ಮಾಡ್ತೀವಿ ಜನ ಮುನ್ಸಿಪಲ್ ಆಫೀಸ್ ಹಾಂ ಮುನ್ಸಿಪಲ್ ಆಫೀಸ್ ಮುನ್ಸಿಪಲ್ ಆಫೀಸನ್ನು ಕೂಡ ನಾವು ಒಂದು ಕ್ಯಾಂಪ್ ಮಾಡಿ ಅವಾಗ ಕೂಡ ಒಂದು ಪೇಷೆಂಟ್ಗೆ ಹೃದಯದಾಗ ಆಗಿ ರೀಸೆಂಟಾಗಿ ಅದನ್ನು ಟ್ರೀಟ್ಮೆಂಟ್ ಮಾಡಿ ಅದನ್ನು ಕಳಿಸ್ಕೊಡ್ತೀವಿ ಪಿ ಎಲ್ ಕಾರ್ಡ್ ಸ್ಕೀಮ್ ಇದ್ರೆ ಈಗ ನೋಡಿ ನೀವು ಒಂದು ಆನ್ಜಿಯೋಗ್ರಾಮ್ ಮಾಡಿ ಆ್ಯೋ ಪ್ಲಾಸ್ಟಿ ಮಾಡಬೇಕು ಅಂದರೆ ಕಟ್ಟು ಕೊಟ್ಟು ಮಾಡಿಸ್ಕೊಬೇಕು ಅಂದರೆ ಅದರ ಎರಡು ಎರಡು ಲಕ್ಷ ಎರಡೂವರೆ ಲಕ್ಷ ಆಗುವಂಥ ಸಾಧ್ಯತೆ ಇರುತ್ತೆ ಆ್ಯನ್ಜಿಯೋಗ್ರಾಮ್ ಮಾಡಿ ಆ್ಯನ್ಜಿಯೋ ಪ್ಲಾಸ್ಟಿ ಮಾಡುವಂಥ ಅದನ್ನು ಸ್ಕೀಮ್ ಇದ್ದರೆ ಬಿ ಪಿ ಎಲ್ ಕಾರ್ಡ್ ಸ್ಕೀಮ್ ಇದ್ದರೆ ಅದು ಫ್ರೀ ಆಫ್ ಕಾಸ್ಟ್ ಆಗ್ತಾ ಇದೆ ಸೊ ಯಾಕೆ ಅಂತ ಹೇಳಿದ್ರೆ ಸ್ಕೀಮನ್ನು ಅಪ್ಲೈ ಮಾಡುವ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇರುತ್ತೆ ಸೊ ಅದನ್ನು ನಾವು ನಾಲ್ಕೂವರೆ ಸಾವಿರಕ್ಕೆ ಬೇಕು ಆ್ಯನ್ಜಿಯೋಗ್ರಾಮ್ ಆ್ಯಂಜಿಯೋಗ್ರಾಮ್ ಪರೀಕ್ಷೆ ಮಾಡಿ ಅಕಸ್ಮಾತ್ ಬ್ಲಾಕೇಜ್ ಏನಾದರೂ ಹೋದರೆ ಗೌರ್ಮೆಂಟ್ ಸ್ಕೀಮನ್ನು ಅಪ್ರೂವಲ್ ತಗೊಂಡು ಫ್ರೀಯಾಗಿ ಮಾಡಿಕೊಡ್ತಾರೆ ಬಿ ಟಿ ಅಂದ್ರೆ ಉದ್ಯಮ ತುಂಬಾ ಜೋರು ಕೂಡ ಇರೋದು ಇನ್ನೂರಿಗೆ ಹೋಗ್ಬೋದ ಹಾಟ್ ಇಲ್ಲಿ ನಿಂತವು ಅಂತ ಗಾಡಿಯ ಕರೆಸ್ಟ್ ಗಾಡಿ ಕರೆಸ್ಟ್ ಆಗೋ ಆಗುವಂತ ಸಾಧ್ಯತೆ ಇರುತ್ತೆ ಸೊ ಇಲ್ಲಿಂದ ನಾವು ಜಯ ದೇವಾಗ ಪೇಷಂಟ್ ಹೋಗೋದು ಆಲ್ಮೋಸ್ಟ್ ತ್ರೀ ಟು ಫೋರ್ ಅವರ್ಸ್ ಡಿಲೇ ಆಗುತ್ತೆ ಅದು ತುಂಬ ಅದನ್ನು ಗೋಲ್ಡನ್ ನ ಬರೋದು ಅಷ್ಟು ಡಿಲೇ ಆದಾಗ ನಾವೇನಾಗುತ್ತೆ ನಾವು ಹೋಗೋ ಅಷ್ಟೊತ್ತಿಗೆ ಪೇಷಂಟ್ ಪ್ರಾಣ ಕಳ್ಕೊಬೇಕಾಗುತ್ತೆ ಸೊ ಅಂಥ ಟೈಮಲ್ಲಿ ಹತ್ತಿರದಲ್ಲಿರೋ ಕೋಲಾರದಲ್ಲಿರೋ ನಾರಾಯಣದಲ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ ಇಲ್ಲಿ ಸ್ಕೀಮ್ ಫೆಸಿಲಿಟೀಸ್ ಇದೆ ಇಲ್ಲಿಗೇನು ಕಾಸ್ಟ್ ಆಗೋದಿಲ್ಲ ಸೊ ಸ್ಕೀಮ್ಗಳೆಲ್ಲ ಫ್ರೀ ಆಗುತ್ತೆ ಆದರೆ ಏನೋ ಸಂಬಂಧಗಳಿಸುತ್ತೆ ಸಂದರ್ಭಗಳಲ್ಲಿ ಅಂದರೆ ಪೇಷೆಂಟ್ ತುಂಬ ಸೀರಿಯಸ್ ಆಗಿದ್ದಾರೆ ಇಂಟಿಬೇಟ್ ಮಾಡಬೇಕಾಗುತ್ತೆ ವೆಂಟಿಲೇಟರ್ ಮಿಷಿನ್ ಮೇಲೆ ಹಾಕಬೇಕಾಗುತ್ತೆ ಅಂತ ಅದನ್ನು ವರ್ಕ್ಸ್ ಮಾಮೂಲಿ ಸ್ಕೀಮಲ್ಲಿ ಮಾಡುವಂಥ ಎಲ್ಲ ಪ್ರೊಸೀಜರ್ಸ್ ಕೂಡ ಗೌರ್ಮೆಂಟ್ ಸ್ಕೀಮ್ ಮತ್ತು ಅವೈಲೇಬಲ್ ಇದೆ ಸೊ ನಾನು ಹೇಳೋದೇನು ಅಂದರೆ ಈ ಹಾರ್ಟ್ ಅಟ್ಯಾಕ್ ಅಂತ ಸಸ್ಪೆಕ್ಟ್ ಮಾಡಿದಾಗ ಟೈಮ್ ವೇಸ್ಟ್ ಮಾಡಬಾರ್ದು ಸೊ ಇಲ್ಲಿಂದ ಬೇರೆ ಕಡೆ ಎರಡು ಮೂರು ಕಡೆ ಹೋಗೋದು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಅದು ನಾರ್ಮಲ್ ಬಂದರೂ ಪರವಾಗಿಲ್ಲ ಸುತ್ತಲಿರುವಂಥ ಹಾರ್ಟ್ ಸೆಂಟರ್ಗೆ ಹೋಗ್ಬೇಕು ಹಾರ್ಟ್ ಸೆಂಟರ್ ಹೋದಾಗ ನಾವೇನು ಮಾಡ್ತೀವಿ ಒಂದು ಇ ಸಿ ಜಿ ಮಾಡ್ತೀವಿ ಎಕೋ ಕಾರ್ಡಿಯೋಗ್ರಾಮ್ ಮಾಡ್ತೀವಿ ಹಾರ್ಟ್ ಏನೋ ಪಂಪಿಂಗ್ ಕಡಿಮೆ ಆಗಿದೆ ನೋಡ್ತೀವಿ ಅಕಸ್ಮಾತ್ ಕನ್ಫರ್ಮ್ ಆಗಿದೆ ಫ್ಲಾಟ್ ಕರೆಸುವಂಥ ಇಂಜೆಕ್ಷನ್ ಕೊಡ್ತೀವಿ ಸ್ಟೆಬಿಲೈಸ್ ಮಾಡ್ತೀವಿ ಸೊ ಫೆಸಿಲಿಟೀಸ್ ಇರೋವಂಥ ಕಡೆ ಹೋಗಬೇಕು ಸೊ ಹಾಗಾಗಿ ಕೋಲಾರಲ್ಲಿರುವಂಥ ನಾರಾಯಣ ದೇವಾಲಯ ಫೆಸಿಲಿಟೀಸ್ ಯೂಸ್ ಮಾಡ್ಕೋಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಎಂತ ಇಪ್ಪತ್ತೈದು ಕ್ಯಾಂಪ್ ನಾವು ಹಾಕೊಂಡು ನಾರಾಯಣ ದೇವಾಲಯ ಕಡೆ ಸೊ ಕ್ಯಾಂಪ್ ಮಾಡೋದಕ್ಕೆ ಒಂದು ಟೀಮ್ ಇದೆ ನಿಮ್ಮಲ್ಲಿ ಟೀಮಲ್ಲಿ ಯಾರು ಯಾರು ಒಬ್ಬರು ಡಾಕ್ಟರ್ ಇರ್ತಾರೆ ಆಮೇಲೆ ಒಬ್ಬರು ಕೋಆರ್ಡಿನೇಟರ್ ಇರ್ತಾರೆ ಇವಾಗ ನಾವು ಕ್ಯಾಂಪ್ ಹೋಗ್ತೀವಲ್ಲ ಹಳ್ಳಿಗೆ ಹೋಗ್ತೀವಿ ಒಂದು ಐವತ್ತು ಜನರು ಹೋಗ್ತೀವಿ ಅದಕ್ಕೆ ಒಂದು ಇಬ್ರು ಅಥವಾ ಮೂರು ಜನ ಇರ್ತಾರೆ ಅಂತ ಆವಾಗ ಯಾವ ಥರ ಅವ್ರನ್ನ ಗೈಡ್ ಮಾಡಬೇಕು ಅವ್ರಿಗೇನು ಗೊತ್ತಿರೋದಿಲ್ಲ ಸೊ ಅವ್ರಿಗೆ ಯಾವ ಥರ ಫೆಸಿಲಿಟೀಸ್ ಇದೆ ಸ್ಕೀಮ್ ಇದೆಯಾ ಇಲ್ವಾ ಬಿ ಪಿ ಎಲ್ ಕಾರ್ಡ್ ಅಂತ ಇದ್ರೆ ಯಾವ ಥರ ಬಂದು ಅವರು ಯೂಸ್ ಮಾಡ್ಕೋಬೇಕು ಅಂತ ಅದು ಕೋಆರ್ಡಿನೇಟರ್ ಕೆಲಸ ಸೊ ನರ್ಸಿಂಗ್ ಸ್ಟಾಫ್ ಕೆಲಸ ಇ ಸಿ ಜಿ ಮಾಡೋದು ಎಕ್ಕೋ ಸ್ಕ್ಯಾನಿಂಗ್ ಹೆಲ್ಪ್ ಮಾಡೋದು ಡಾಕ್ಟರ್ ಕೆಲಸ ಡಯಾಗ್ನೋಸ್ಟು ಸೊ ಮೂರು ಜನ ಟೀಮು ನಮ್ಮ ಕ್ಯಾಂಪ್ಸ್ಗೆ ಹೋಗ್ತಾರೆ ಎಲ್ಲ ಹಳ್ಳಿಗಳನ್ನು ನಾವು ಹಾಕ್ಕೊಂಡಿರ್ತೀವಿ ಈ ಕಾರ್ಯಕ್ರಮ ಕಾಡಿಯೋಗ್ರಾಫ್ ಮಾಡಬೇಕು ಕೆಲವು ಫೆಸಿಲಿಟೀಸ್ ಬೇಕಾಗುತ್ತೆ ನಾವು ಮಾಡಬೇಕಂದ್ರೆ ಆಮೇಲೆ ಪೇಷಂಟ್ ಬಂದಾಗ ಟ್ರೀಟ್ಮೆಂಟ್ ಇಮಿಡಿಯೇಟ್ ಟ್ರೀಟ್ಮೆಂಟ್ ಮಾಡೋಕ್ಕೆ ಸ್ವಲ್ಪ ಅದು ಫೆಸಿಲಿಟೀಸ್ ಇರಬೇಕಾಗುತ್ತೆ ಸೊ ಪಿ ಎಚ್ ಸಿಯಲ್ಲಿ ನಾವು ಕ್ಯಾಂಪ್ ಥರ ಮಾಡ್ತೀವಿ ಅಲ್ಲಿ ಪಾಪ ಬರುವಂಥ ಪೇಷೆಂಟ್ಸ್ಗೆ ದುಡ್ಡು ಕೊಡೋನ್ಗೆ ಅಷ್ಟು ಅನುಕೂಲ ಇರೋದಿಲ್ಲ ಅಂಥವ್ರಿಗೆ ನಾವು ಫ್ರೀ ಕ್ಯಾಂಪ್ಸ್ ಮಾಡ್ತಾ ಇದ್ವಿ ಅಂದರೆ ನಾವು ಅದನ್ನು ನೋಡಿದ್ರೆ ಪ್ರತಿಯೊಂದು ಪಿ ಎಚ್ ಸಿಗೂ ನಾವು ಒಂದು ಫಿಕ್ಸ್ಡ್ ಟೈಮ್ ಥರ ಮಾಡ್ಲಿಕ್ಕೆ ಬಂದ ಆಗೋದಿಲ್ಲ ಅಂತ